Vitthala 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 Vitthala. Vitthala ಎನ್ನುತ್ತ ಉಸಿರಾಡುತ್ತಿರು, ವಿಠ್ಠಲ ಎನ್ನುತ್ತ ಸುಖಿಸುತ್ತಿರು, ವಿಠ್ಠಲ ನಾಮವ ಬಿಟ್ಟು ಬಾಳದಿರು, ವಿಠ್ಠಲ ಗತಿಯೆಂದು ಮರೆಯದಿರು. ವಿಠ್ಠಲ ಎನ್ನುತ್ತ ಉಸಿರಾಡುತ್ತಿರು, ವಿಠ್ಠಲ ಎನ್ನುತ್ತ ಸುಖಿಸುತ್ತಿರು, ವಿಠ್ಠಲ ನಾಮವ ಬಿಟ್ಟು ಬಾಳದಿರು, ವಿಠ್ಠಲ ಗತಿಯೆಂದು ಮರೆಯದಿರು. ವಿಠ್ಠಲ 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 ವಿಠ್ಠಲ. ಇಟ್ಟಿಗೆ ಮೇಲೆ ನಿಂತಿರುವವನಲಿ ಕಟ್ಟಿಡು ನಿನ್ನಯ ಮನವನ್ನು, ದಿಟ್ಟಿಸಿ ನೋಡುವ ಕಣ್ಣುಗಳೊಳಗೆ ಇಟ್ಟಿರು ನಿನ್ನಯ ಗಮನವನು. ಇಟ್ಟಿಗೆ ಮೇಲೆ ನಿಂತಿರುವವನಲಿ ಕಟ್ಟಿಡು ನಿನ್ನಯ ಮನವನ್ನು, ದಿಟ್ಟಿಸಿ ನೋಡುವ ಕಣ್ಣುಗಳೊಳಗೆ ಇಟ್ಟಿರು ನಿನ್ನಯ ಗಮನವನು. ವಿಠ್ಠಲ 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 ವಿಠ್ಠಲ. ಕಟ್ಟುಗಳೆಲ್ಲವ ಬಿಡಿಸುವ ದೇವನ ಮುಟ್ಟು ಸಾತ್ವಿಕ ಭಕ್ತಿಯಲಿ, ಕಟ್ಟುಗಳೆಲ್ಲವ ಬಿಡಿಸುವ ದೇವನ ಮುಟ್ಟು ಸಾತ್ವಿಕ ಭಕ್ತಿಯಲಿ, ಬಿಟ್ಟು ಸಂಸಾರದ ಆಶಪಾಶಗಳ ಕಟ್ಟು ಮನವ ಅವನಡಿಯಲ್ಲಿ, ಬಿಟ್ಟು ಸಂಸಾರದ ಆಶಪಾಶಗಳ ಕಟ್ಟು ಮನವ ಅವನಡಿಯಲ್ಲಿ. ವಿಠ್ಠಲ ಎನ್ನುತ್ತ ಉಸಿರಾಡಿತಿರು, ವಿಠ್ಠಲ ಎನ್ನುತ್ತ ಸುಖಿಸುತ್ತಿರು, ವಿಠ್ಠಲ ನಾಮವ ಬಿಟ್ಟು ಬಾಳದಿರು, ವಿಠ್ಠಲ ಗತಿಯೆಂದು ಮರೆಯದಿರು, ವಿಠ್ಠಲ ಗತಿಯೆಂದು ಮರೆಯದಿರು. ಹುಟ್ಟು ಆಸೆಗಳ ವೈರಾಗ್ಯದಲ್ಲಿ, ತಟ್ಟು ಕೋಪವನ್ನು ಸಹನೆಯಲ್ಲಿ, ಸುಟ್ಟು ಕ್ರೋಧವನು ನೇಮದಲ್ಲಿ, ಇಟ್ಟು ನಾಮವನು ಜಿಹ್ವೆಯಲ್ಲಿ, ಸುಟ್ಟು ಕ್ರೋಧವನು ನೇಮದಲ್ಲಿ, ಇಟ್ಟು ನಾಮವನು ಜಿಹ್ವೆಯಲ್ಲಿ. ವಿಠ್ಠಲ ಎನ್ನುತ್ತ ಉಸಿರಾಡುತ್ತಿರು, ವಿಠ್ಠಲ ಎನ್ನುತ್ತ ಸುಖಿಸುತ್ತಿರು, ವಿಠ್ಠಲ ನಾಮವ ಬಿಟ್ಟು ಬಾಳದಿರು, ವಿಠ್ಠಲ ಗತಿಯೆಂದು ಮರೆಯದಿರು. ಹುಟ್ಟು ಸಾವಿಂಬ ಚಕ್ರ ಸಂಸಾರವ ಬಿಟ್ಟು ಸಿರಿಹರಿಯ ಸೇರುತ್ತಲೀ, ಹುಟ್ಟು ಸಾವಿಂಬ ಚಕ್ರ ಸಂಸಾರವ ಬಿಟ್ಟು ಸಿರಿಹರಿಯ ಸೇರುತ್ತಲೀ, ಹುಟ್ಟು ಬಾಲಗೋಪಾಲ ವಿಠಲನ ದಿಟ್ಟದಾಸನೆಂಬ ದೀಕ್ಷೆಯಲಿ, ಹುಟ್ಟು ಬಾಲಗೋಪಾಲ ವಿಠಲನ ದಿಟ್ಟದಾಸನೆಂಬ ದೀಕ್ಷೆಯಲಿ. ವಿಠ್ಠಲ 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 ವಿಠಾಲ ವಿಠ್ಠಲ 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 ವಿಠ್ಠಲ.
ವಿಠ್ಠಲ ಎನ್ನುತ್ತ ಉಸಿರಾಡುತ್ತಿರು, ವಿಠ್ಠಲ ಎನ್ನುತ್ತ ಸುಖಿಸುತ್ತಿರು. ವಿಠ್ಠಲ ನಾಮವ ಬಿಟ್ಟು ಬಾಳದಿರು, ವಿಠ್ಠಲ ಗತಿ ಎಂದು ಮರೆಯದಿರು, ನೀನು ವಿಠ್ಠಲ ಗತಿ ಎಂದು ಮರೆಯದಿರು, ನೀನು ವಿಠ್ಠಲ ಗತಿ ಎಂದು ಮರೆಯದಿರು. ಧನ್ಯವಾದಗಳು.